ನೀವು ನೋಡ್ತಾ ಇದ್ದೀರಾ C B T Kannada T V.
ಮಂಡ್ಯ ಜಿಲ್ಲಾ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟದ ನೂತನ ಅಧ್ಯಕ್ಷರಾಗಿ ಬಿ.ಟಿ. ಗುರುರಾಜ್‌ರವರು, ಉಪಾಧ್ಯಕ್ಷರಾಗಿ ಎಸ್.ಸಿದ್ದಲಿಂಗಯ್ಯರವರು ಅವಿರೋಧವಾಗಿ ಆಯ್ಕೆ. ನಗರದ ಗುತ್ತಲು ಬಡಾವಣೆಯಲ್ಲಿರುವ ನುಡಿ ಭಾರತಿ ಸಮುದಾಯ ಭವನದಲ್ಲಿ ಜಿಲ್ಲಾ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟ ನಿಯಮಿತ ಆಯೋಜಿಸಿದ್ದ ಅಧ್ಯಕ್ಷ-ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಎಲ್ಲ ನಿರ್ದೇಶಕರು ಹಾಜರಿದ್ದು, ಒಮ್ಮತದಿಂದ ಅಭ್ಯರ್ಥಿಗಳನ್ನು ಅವಿರೋಧವಾಗಿ ಆಯ್ಕೆ ಮಾಡಿಕೊಂಡರು.
ನಮ್ಮ ಗುರುರಾಜ್ ಅವರು ನಮ್ಮ ಸೇಮಾದೇವಿಯಿಂದ ಸಂಘದ ಮಡಿವಾಳ ಸಂಘದ ಜಿಲ್ಲಾಧ್ಯಕ್ಷರಾಗಿದ್ದು ಹಂತ ಹಂತವಾಗಿ ಬೆಳೀತಾ ಇದ್ದಾರೆ. ಇವತ್ತು ನಮ್ಮ ವೀರ ಮಡಿವಾಳ ಮಾಚೇಗೌಡ ಸೌಹಾರ್ದ ಬ್ಯಾಂಕ್ ಅಧ್ಯಕ್ಷರಾಗಿ ಇವತ್ತು ಅಭಿವೃದ್ಧಿ ಮಾಡಿದ್ದಾರೆ. ಆಮೇಲೆ ಯೂತ್, ನಮ್ಮ ಕಾಂಗ್ರೆಸ್ ಯೂತ್ ಅಧ್ಯಕ್ಷರು ಆಗಿದ್ದಾರೆ. ಈಗ ನಾವು ಸೌಹಾರ್ದ ಬ್ಯಾಂಕ್ ಏನು ಇಡೀ ಮಂಡ್ಯ ಜಿಲ್ಲಾ ಒಕ್ಕೂಟದ ಅಧ್ಯಕ್ಷರು ಹಂತ ಹಂತವಾಗಿ ಬೆಳೀತಾ ಇದ್ದಾರೆ ಅನ್ನೋ ಸಂತೋಷ. ಇವರು ಬೆಳೀತಾ ಇರೋದು ನಮ್ಮ ಮಡಿವಾಳರಿಗೂ ಅನುಕೂಲ ಮತ್ತೆ ನಮ್ಮ ಮಂಡ್ಯ ಜಿಲ್ಲೆ ಜನತೆಗೆ ಅನುಕೂಲ ಅಂತ ನಾನು ಹೇಳ್ಬಲ್ಲೆ ಸರ್. ನನ್ನ ಹೆಸರು ಮಳೆಗಾಲ ಮಂಜುನಾಥ್ ಅಂತ.
ಏನ್ ಕೆಲಸಗಳಾಗಬೇಕು ಸರ್ ನಿಮ್ಮಲ್ಲಿ?
ಸರ್, ಈಗ ಏನು ಸೌಹಾರ್ದ ಬ್ಯಾಂಕ್ ಇದೆ, ಈ ಸೌಹಾರ್ದ ಬ್ಯಾಂಕ್ ಇಡೀ ಮಂಡ್ಯ ಜಿಲ್ಲೆಯಲ್ಲಿ ಹೆಚ್ಚಿನ ರೀತಿ ಬೆಳಿಬೇಕು. ಈಗ ಏನು ಧರ್ಮಸ್ಥಳ ಸಂಘದಲ್ಲಿ ಒಂದು ಸ- ಸಾಲ ಕೊಡ್ತಾ ಇದ್ದಲ್ಲ, ಆ ಸಾಲನ ನಮ್ಮ ಸೌಹಾರ್ದ ಬ್ಯಾಂಕಲ್ಲಿ ಕೊಡಬೇಕು. ಅದು ಜನಗಳಿಗೆ ಅನುಕೂಲ ಆಗಬೇಕು, ಕಡಿಮೆ ಬಡ್ಡಿ ಕೊಡಬೇಕು. ಆ ರೀತಿ ಮಾಡಿದಾಗ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಮ್ಮ ಬಿ ಟಿ ಗುರುರಾಜ್ ಅವ್ರಿಗೆ ಒಂದು ಹೆಸರು ಬರ್ತದೆ, ಅದು ಮಾಡೇ ಮಾಡ್ತಾರೆ ಅಂತ ನಾನು ಹೇಳ್ಬಲ್ಲೆ ಸರ್.
ಸಂಘದ ಅಧ್ಯಕ್ಷರಾದಂತಹ ಗುರುರಾಜ್ರವರು ಇವತ್ತು ನಮ್ಮ ಮಂಡ್ಯ ಜಿಲ್ಲಾದ ಒಕ್ಕೂಟದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಆದ್ರಿಂದ ತುಂಬಾ ಖುಷಿ ಆಗ್ತದೆ. ಆದ್ರಿಂದ ನಮ್ಮ ಒಂದು ವೀರ ಮಡಿವಾಳ ಸೌಹಾರ್ದ ಸಹಕಾರ ನಿರ್ದೇಶಕರಾದ ನಾವು ಅವ್ರಿಗೆ ತುಂಬಾ ಅಭಿನಂದನೆ ಸಲ್ಲಿಸ್ತೀವಿ. ಮತ್ತೆ ನಮ್ಮ ಸಹಕಾರ ಸಂಘದ ಸೌಹಾರ್ದ ಸಹ ಸಂಘ ಸಂಘದ ನಿರ್ದೇಶಕರಾಗಿ ನಾನು ಏನ್ ಬಳೆ ಏನು ಹೇಳಲು ಬಯಸ್ತೀನಿ ಅಂತಂತಂದ್ರೆ, ಈ ಒಂದು ಹೇಗೆ ಡಿ ಸಿ ಸಿ ಬ್ಯಾಂಕು ಹೇಗೆ ಒಂದು ಅಭಿವೃದ್ಧಿ ಆಗ್ತಾ ಇದೆ, ಅದೇ ರೀತಿ ನಮ್ಮ ಒಂದು ಸೌಹಾರ್ದ ಸಹಕಾರ ಸಂಘವೂ ಕೂಡ ಅಭಿವೃದ್ಧಿ ಆಗ್ಬೇಕು. ಹೆಚ್ಚು ಹೆಚ್ಚು ಒಂದು ಷೇರು ಆ, ಕಟ್ಟಿದ್ದಾರೆ, ಅವ್ರಿಗೆಲ್ಲ ಅನುಕೂಲ ಆಗ್ಬೇಕು, ಸಾಲ ಸೌಲಭ್ಯಗಳು ಸಿಕ್ಕಬೇಕು ಅಂತ ಒಕ್ಕೂಟದ ಕಡೆಯಿಂದ ನಮ್ಮ ಮಂಡ್ಯ ಜಿಲ್ಲೆಯ ಒಕ್ಕೂಟದ ಎಲ್ಲಾ ಸಹಕಾರ ಸೌಹಾರ್ದ ಸಹಕಾರ ಸಂಘಗಳಿಗೆ ಅವರು ಉತ್ತಮ ರೀತಿಯಲ್ಲಿ ಕೆಲಸಗಳನ್ನ ಮಾಡ್ತಾರೆ, ಆ, ಚೆನ್ನಾಗಿ ಅಭಿವೃದ್ಧಿಯನ್ನ ಮಾಡ್ತಾರೆ ಅಂತ ನಂಬಿಕೆಯಿಂದ ಎಲ್ಲರೂ ಕೂಡ ಅವ್ರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಆ ನಂಬಿಕೆಯನ್ನ ಉಳಿಸ್ಕೋತಾರೆ ಅಂತ ನಾನು ಹೇಳಬಲ್ಲೆ.
ಈ ದಿನ ಮಂಡ್ಯ ಜಿಲ್ಲಾ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟದ ಏನು ಚುನಾವಣೆ ನಡೀತು. ಈ ಚುನಾವಣೆಯಲ್ಲಿ ಇವತ್ತು ಹದಿನೈದು ಜನ ನಿರ್ದೇಶಕರಿದ್ದು, ಹದಿನೈದು ಜನ ನಿರ್ದೇಶಕರು ಇವತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಇತ್ತು. ಈ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ನನ್ನ ಎಲ್ಲ ನಿರ್ದೇಶಕರು ಸೇರಿ ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ನಾನು ಎಲ್ಲ ನಮ್ಮ ನಿರ್ದೇಶಕ ಮಿತ್ರರಿಗೆ ತುಂಬು ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ಸೌಹಾರ್ದ ಸಹಕಾರಿಗಳು ಮಂಡ್ಯ ಜಿಲ್ಲೆಯಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಗತಿಯನ್ನು ಕಾಣಬೇಕು. ಅವೆಲ್ಲವೂ ಕೂಡ ಎಲ್ಲ ಸೌಹಾರ್ದ ಸೊಸೈಟಿಗಳು ಕೂಡ ಆರ್ಥಿಕವಾಗಿ ತುಂಬಾ ಪ್ರಬಲತೆಯನ್ನು ಹೊಂದಬೇಕು, ಆರ್ಥಿಕವಾಗಿ ಅವು ತುಂಬಾ ಸದೃಢವಾಗಬೇಕು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮೆಲ್ಲ ಸ್ನೇಹಿತ ನಿರ್ದೇಶಕ ಮಿತ್ರರೆಲ್ಲ ಒಡಗೂಡಿ ನಾವು ಇವತ್ತು ಒಂದು ಒಳ್ಳೆ ಯೋಜನೆಯನ್ನು ಹಾಕೊಂಡಿದ್ವಿ. ಇಡೀ ಜಿಲ್ಲೆಯಲ್ಲಿ ಏನು ಹೊಸ ಆಕ್ಟ್ ಮತ್ತೆ ಹಳೆ ಆಕ್ಟ್ ಅಂತೇಳಿ ಏನು ಒಂದು ಪರ ವಿರೋಧ ಏನಿದೆಯೋ ಅದನ್ನ ಉತ್ತಮ ಮಟ್ಟದಲ್ಲಿ ನಾವು ಕೊಂಡೊಯ್ಬೇಕು. ಅದನ್ನ ಒಳ್ಳೆ ಸೌಹಾರ್ದ ಸಹಕಾರಿಗಳು ಮತ್ತು ಜಿಲ್ಲೆಗೆ ಮಾದರಿ ಸೌಹಾರ್ದ ಸಹಕಾರಿಗಳಾಗಿ ಅಭಿವೃದ್ಧಿ ಆಗ್ಲಿಕ್ಕೆ ನಾವು ಶ್ರಮ ಪಡ್ಲಿಕ್ಕೆ ನಾವು ಎಲ್ಲ ನಮ್ಮ ತಂಡದ ವತಿಯಿಂದ ನಾವು ಶ್ರಮ ಪಡ್ತೀವಿ. ಹಾಗೆ ಇವತ್ತು ಸೌಹಾರ್ದ ಸಹಕಾರಿಗಳು ಅಂತ ಹೇಳಿದಾಗ ಕೆಲವೊಂದು ಇಲಾಖೆಗಳಲ್ಲಿ ಒಂದು ತಾತ್ಸಾರ ಮನೋಭಾವನೆ ಇದೆ. ಆ ಮನೋಭಾವನೆ ಹೋಗಲಾಡಿಸ್ಲಿಕ್ಕೆ ಇವತ್ತು ಡಿ ಸಿ ಸಿ ಬ್ಯಾಂಕ್ ಆಗ್ಬೋದು, ಡಿ ಆರ್ ಆಗ್ಬೋದು, ಎ ಆರ್ ಆಗ್ಬೋದು, ಇಂಥ ಒಂದು ಲೆವೆಲ್ ತುಂಬಾ ತಾತ್ಸಾರ ಮನೋಭಾವನೆ ಇದೆ. ಅದನ್ನ ಹೋಗಲಾಡಿಸ್ಲಿಕ್ಕೆ ನಾವೆಲ್ಲರೂ ಕೂಡ ಇವತ್ತು ಏನು ಒಕ್ಕೂಟ ರಚನೆ ಮಾಡ್ಕೊಂಡಿದ್ದೇವೋ, ಈ ಒಕ್ಕೂಟದ ಮೂಲಕ ಜಿಲ್ಲೆಯಲ್ಲಿ ಒಂದು ದೊಡ್ಡ ಹೋರಾಟವನ್ನ ಮಾಡೋದ್ರ ಮೂಲಕ ಇವತ್ತು ಸಹಕಾರ ಕ್ಷೇತ್ರವನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೀಲಿಕ್ಕೆ ನಾವೆಲ್ಲರೂ ಕೂಡ ಸಹಕರಿಸಿ ಇವತ್ತೆಲ್ಲ ನಮ್ಮ ನಿರ್ದೇಶಕ ಮಿತ್ರರು ನಮಗೆ ಸಹಕಾರ ನೀಡಬೇಕು ಅಂತ ಹೇಳಿ ಈ ಮೂಲಕ ಮಾಧ್ಯಮದ ಮೂಲಕ ಹಾಗೆ ಸಹಕಾರ ಸದಸ್ಯರುಗಳಾದಂತ ತಾವೆಲ್ಲರೂ ಕೂಡ ಸಹಕರಿಸಬೇಕು ಅಂತ ನಾನು ತಮ್ಮೆಲ್ಲರಲ್ಲಿ ವಿನಂತಿಯನ್ನು ಮಾಡ್ಕೋತೀನಿ.